ಕುಮಟಾ ತಾಲೂಕಿನ ಲುಕ್ಕೇರಿಯ ದೇವರಬೋಳೆಯಲ್ಲಿ ಶಿಥಿಲಗೊಂಡ ಕಾರ್ಲ್ಯಾಂಡ್ ವಡ್ಡನ್ನ ಶ್ರಮದಾನದ ಮೂಲಕ ಸ್ಥಳೀಯ ರೈತರು ದುರಸ್ತಿ ಕಾಮಗಾರಿ ಮಾಡುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ರೈತರ ಕಾರ್ಯವನ್ನು ಪ್ರಶಂಸಿಸಿ ಬೆಂಬಲ ಸೂಚಿಸಿದರು.
ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಲುಕ್ಕೇರಿಯ ದೇವರಬೋಳೆಯಲ್ಲಿ ನೂರಾರು ರೈತರು ಕೃಷಿ ಕಾರ್ಯ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಈ ಭಾಗದಲ್ಲಿ ಕೃಷಿ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಕಾರ್ಲ್ಯಾಂಡ್ ಒಡ್ಡು ಶಿಥಿಲಗೊಂಡಿದ್ದರಿಂದ ಮಳೆಗಾಲದಲ್ಲಿ ಕೃಷಿ ಪ್ರದೇಶ ಸಂಪೂರ್ಣ ಜಲಾವೃತಗೊಂಡರೆ ಬೇಸಿಗೆಯಲ್ಲಿ ಉಪ್ಪು ನೀರು ಕೃಷಿ ಪ್ರದೇಶಕ್ಕೆ ನುಗ್ಗಿ ರೈತಾಪಿ ಕೆಲಸ ಮಾಡಲಾಗದೆ ಕೃಷಿಕರು ತೊಂದರೆ ಅನುಭವಿಸುವಂತಾಗಿದೆ. ಹಾಗಾಗಿ ಹದಗೆಟ್ಟ ಕಾರ್ಲ್ಯಾಂಡ್ ಒಡ್ಡನ್ನು ದುರಸ್ತಿ ಮಾಡಿಕೊಡಿ ಎಂದು ಸ್ಥಳೀಯ ರೈತರು ಹಲವು ಬಾರಿ ಜನಪ್ರತಿನಿಧಿಗಳು ಸೇರಿದಂತೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಹಾಗಾಗಿ ಸ್ಥಳೀಯ ರೈತರೆಲ್ಲ ಒಗ್ಗೂಡಿಕೊಂಡು ಶ್ರಮದಾನದ ಮೂಲಕವೇ ಕಾರ್ಲ್ಯಾಂಡ್ ಒಡ್ಡು ದುರಸ್ತಿ ಮಾಡುವ ಕಾಮಗಾರಿ ಶುರು ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿ ಪಡೆದ ಜೆಡಿಎಸ್ ರಾಜ್ಯ ಮುಖಂಡ ಸೂರಜ್ ನಾಯ್ಕ್ ಸೋನಿಯವರು ಕಾರ್ಲ್ಯಾಂಡ್ ಒಡ್ಡು ದುರಸ್ತಿ ಮಾಡುತ್ತಿರುವ ಸ್ಥಳಕ್ಕೆ ತೆರಳಿ ರೈತರ ಶ್ರಮದಾನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ ಸೋನಿಯವರು ರೈತರ ಬೆನ್ನೆಲುಬು ಎಂದು ಬಾಯಲ್ಲಿ ಹೇಳುತ್ತಾರೆ, ಬಿಟ್ಟರೆ ನಮ್ಮ ಜನಪ್ರತಿನಿಧಿಗಳು ಕೃಷಿಕರಿಗೆ ತೊಂದರೆಯಾದರೆ ಅವರ ಸಮಸ್ಯೆಯನ್ನ ಆಲಿಸುವುದಿಲ್ಲ. ಕಾರ್ಲ್ಯಾಂಡ್ ಕಾಮಗಾರಿಗಾಗಿ 100-200 ಕೋಟಿ ತಂದಿದ್ದೇನೆ ಎಂದು ಹೇಳುವ ಜನಪ್ರತಿನಿಧಿಗಳಿಗೆ ಎಲ್ಲಿ ಅಗತ್ಯವಿದೆಯೋ ಅಲ್ಲಿ ಅನುದಾನ ಹಾಕುವುದಿಲ್ಲ. ಅನಗತ್ಯ ಕಡೆಗಳಲ್ಲಿ ಕೋಟಿ ಕೋಟಿ ಅನುದಾನ ಕೊಟ್ಟರೆ ಏನು ಪ್ರಯೋಜನ ಎಂದು ಪ್ರಶ್ನಿಸುವ ಮೂಲಕ ಆಡಳಿತ ವ್ಯವಸ್ಥೆಯ ಕಿವಿ ಹಿಂಡುವ ಕೆಲಸ ಮಾಡಿದರು. ಅಲ್ಲದೆ ಶೀಘ್ರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ವಹಿಸುವ ಮೂಲಕ ರೈತರ ಸಮಸ್ಯೆಯನ್ನು ಪರಿಹರಿಸಬೇಕೆಂದು ಆಗ್ರಹಿಸಿದರು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರೈತರು ಹೋರಾಟದ ಹೆಜ್ಜೆ ಹಾಕಿದರೆ ಅವರಿಗೆ ನಾನು ಜೊತೆಯಾಗುತ್ತೇನೆ ಎಂದು ಎಚ್ಚರಿಸಿದರು.
ಹೆಗಡೆ ಪಂಚಾಯತ್ ಮಾಸೂರ್ ಭಾಗದಲ್ಲಿ ಇದ್ದೀನಿ. ಲುಕ್ಕೇರಿ, ದೇವರಬೊಳೆ ಎಲ್ಲ ಏರಿಯಾ. ಇಲ್ಲಿ ನೋಡ್ತಾ ಇದ್ರಲ್ಲಿ ಹಿಟಾಚಿ ಮಷೀನ್ ಆಪರೇಟ್ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಫಾಲ್ಸ್ ಕಾರ್ಲ್ಯಾಂಡ್ ನಿರ್ಮಾಣ ಮಾಡ್ತಿದ್ದಾರೆ. ಇದು ಯಾರೋ ಸರ್ಕಾರದ ಕೆಲಸ ಮಾಡ್ತಾ ಇಲ್ಲ, ಸರ್ಕಾರ ಅದನ್ನ ಮಾಡ್ತಾ ಇಲ್ಲ. ಅದು ಹೊರತಾಗಿ ರೈತರು ಮೊದಲೇ ಬೆಳೆ ಎಷ್ಟು ಬೆಳೀತಾರೆ ಅನ್ನೋದು ಇಲ್ಲಿ ಜನರಿಗೆ ಗೊತ್ತಿದೆ. ಏನೋ ಅಲ್ಪ ಸ್ವಲ್ಪ ಭೂಮಿಯಲ್ಲಿ ತಮ್ಮ ಕೈಲಾದದ್ದು ಏನೋ ಮಾಡ್ಕೊಂಡು ಈ ರೈತರ ಭೂಮಿ ಉಳಿಸ್ಕೊಂಡಿದ್ದಾರೆ. ಬೇರೆಯವ್ರಾಗಿದ್ರೆ ಮಣ್ಣು ತುಂಬಿ ಮತ್ತೆಂತಂದು ಸೈಡ್ ಗೀಟ್ ಮಾಡೋ ಹೋಗ್ತಿದ್ರೆ. ಅಂಥದ್ರಲ್ಲಿ ಈ ಉಪ್ಪು ನೀರು ಒಳಗೆ ಬರ್ತಾ ಇದೆ. ಈ ಉಪ್ಪು ನೀರು ಒಳಗೆ ಬಂದದಕ್ಕೆ ಇವ್ರಿಗೆ ಯಾವುದೇ ಥರದ್ದು ಕಾರ್ಲ್ಯಾಂಡ್ ಇಲ್ಲ. ಹಾಗಾಗಿ ರೈತರೇ ಅವ್ರದ್ದೇ ಖರ್ಚಲ್ಲಿ ಈ ಕಾರ್ಲ್ಯಾಂಡ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ಎಷ್ಟು ದೊಡ್ಡ ಅನ್ಯಾಯ ಅಂದ್ರೆ, ಸರ್ಕಾರಗಳು ಇದಕ್ಕೆಲ್ಲ ಮುಂಚಿತವಾಗಿ ಯೋಚನೆ ಮಾಡಿ ಅದಕ್ಕೆ ಸರಿಯಾದ ಒಂದು ಪ್ಲ್ಯಾನ್ ಮಾಡಬೇಕು. 100 ಕೋಟಿ 200 ಕೋಟಿ ಕಾರ್ಲ್ಯಾಂಡ್ಗೆ ಹಾಕಿದ್ದೀನಿ ಅಂದರು, ಬಟ್ ಯಾವುದು ಅವಶ್ಯಕತೆ ಇತ್ತು ಅದನ್ನು ಮಾಡಲಿಲ್ಲ ಅನ್ನೋದೇ ನೋವಿನ ಸಂಗತಿ. ನಾನು ಕಳೆದ ಬಾರಿ ಎಲ್ಲ ಕೇಳಿದ್ದೆ, 100 200 ಕೋಟಿ 300 ಕೋಟಿ ಕಾರ್ಲ್ಯಾಂಡಿಗೆ ದುಡ್ಡು ಬಂದಿತ್ತು ಅಂತ. ಬಟ್ ಯಾವ್ದು ಅವಶ್ಯಕತೆ ಇದು? ಅತ್ಯಂತ ಅವಶ್ಯಕತೆ ಮತ್ತು ಹೆಚ್ಚು ಖರ್ಚಾಗ್ದಿತ್ತು. ಯಾಕಂದರೆ ಇದಕ್ಕೇನು ಭಾಳ ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಹೈಟ್ ಅಷ್ಟೇನು ಹೈಟು ಬೇಕಂತಿಲ್ಲ. ಆದರೆ ದುರಂತ ಅಂದರೆ ಇದನ್ನೂ ಮಾಡಲಿಲ್ಲ ಅನ್ನೋದು ನೋವು. ರೈತರು ಅವ್ರವ್ರ ಪಾಡಿಗೆ ಮಾಡ್ಕೊತ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ರೈತರಿಗೆ ಧನ್ಯವಾದ ಹೇಳ್ತೀನಿ. ನಮ್ಮ ದೇಶನ ಉಳ್ಸೋಕೆ ನೀವು ಇದನ್ನೂ ಪ್ರಯತ್ನ ಮಾಡ್ತಿದ್ದೀರಲ್ಲ, ಆದರೆ ಇದು ಖಂಡನೀಯ. ಇದಕ್ಕೆ ಕಾರ್ಲ್ಯಾಂಡ್ ಆಗಲೇಬೇಕು ಅಂತ ನಾನು ವೈಯಕ್ತಿಕವಾಗಿ ಮತ್ತು ನನ್ನ ಜೆಡಿಎಸ್ ಪಕ್ಷದಿಂದ ಒತ್ತಾಯ ಮಾಡ್ತೀನಿ.
ಈ ಸಂದರ್ಭದಲ್ಲಿ ರೈತರಾದ ಎಂಎಂ ಹೆಗಡೆ, ಸ್ಥಳೀಯರಾದ ವೆಂಕಟೇಶ್ ಕೋಡಿಯ, ರಾಜೇಶ್ ಮಡಿವಾಳ್, ದಿವಾಕರ ಮಡಿವಾಳ್, ಪದ್ಮನಾಭ ಮಡಿವಾಳ್, ವಿನಾಯಕ ಮಡಿವಾಳ್, ನಾಗೇಂದ್ರ ಮಡಿವಾಳ್, ಕೆಟಿ ಪಟಗಾರ್ ಇತರರು ಇದ್ದರು. Canara Plus News, Kumta.